ಒಂದಿನ ಬಿಲ್ ಗೇಟ್ಸ್ ರೆಸ್ಟೋರೆಂಟ್ಗೆ ಹೋದಾಗ ನಡೆದಂಥ ಒಂದು ಸ್ವಾರಸ್ಯಕರವಾದಂಥ ಕತೆ ತುಂಬ ಚೆನ್ನಾಗಿದೆ. ಈ ವಿಡಿಯೋನ ಕೊನೆವರೆಗೂ ಕೇಳಿಸ್ಕೊಳ್ಳಿ. ರೆಸ್ಟೋರೆಂಟ್ನಲ್ಲಿ ವೆಯ್ಟರ್ಸ್ನ ಕರೆದು $5 ಟಿಪ್ಸನ್ನು ನೀಡಿದ್ರಂತೆ ಬಿಲ್ ಗೇಟ್ಸ್. ಟಿಪ್ಸ್ ಸ್ವೀಕರಿಸಿದಂಥ ವೆಯ್ಟರ್ನ ಮುಖಚಾರ್ಯೆ ತುಂಬ ವಿಚಿತ್ರವಾಗಿತ್ತಂತೆ. ಅದಕ್ಕೆ ಗೇಟ್ಸ್ ಕೇಳಿದ್ರಂತೆ, ಏನಾಯಿತು ಅಂತ. ವೆಯ್ಟರ್ ಹೇಳ್ತಾನಂತೆ, ಸರ್ ನನಗೆ ಆಶ್ಚರ್ಯವಾಯಿತು, ಇದೇ ಟೇಬಲ್ನಲ್ಲಿ ನಿಮ್ಮ ಮಗಳು $500 ನೀಡಿದ್ದಳು, ನೀವು ಅಂತ ಮಗಳ ಅತ್ಯಂತ ಶ್ರೀಮಂತ ತಂದೆ ಕೇವಲ $5 ಕೊಟ್ಟಿದ್ದೀರಿ ಅಂತ. ಗೇಟ್ ನಗುತ್ತಾ ಉತ್ತರ ನೀಡ್ತಾರಂತೆ, ಅವಳು ಅತ್ಯಂತ ಶ್ರೀಮಂತನ ಮಗಳು, ಆದರೆ ನಾನು ಮಾತ್ರ ಒಬ್ಬ ಕಟ್ಟಿಗೆ ಕಡಿಯುವವನ ಮಗ ಎಂದು. ಈ ಕತೆಯ ನೀತಿ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಭೂತಕಾಲವನ್ನು ಮರೆಯದಿರಿ, ಅದು ಯಾವಾಗಲೂ ನಿಮಗೆ ಗುರು ಇದ್ದ ಹಾಗೆ ಅಂತ. ಎಂಥ ಒಳ್ಳೆ ಮಾತು. ನಾವು ಎಷ್ಟೇ ಹೇಗೆ ಎತ್ತರಕ್ಕೆ ಬೆಳೆದ್ರೂ ನಾವು ನಡೆದು ಬಂದ ಹಾದಿನ ಯಾವತ್ತೂ ಮರಿಬಾರ್ದು ಅಲ್ವಾ? ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಮುಂದಿನ ವಿಡಿಯೋಗೋಸ್ಕರ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.